ಚುನಾವಣಾ ಕಳ್ಳಾಟ, ರಾಗ 100% ಸಾಕ್ಷ್ಯ.
Not 90%. When we decide to show it to you, it is 100% proof.
ಒಂದಲ್ಲ, ಪ್ರತಿ ಕ್ಷೇತ್ರದಲ್ಲೂ BJP ಕಳ್ಳಾಟ.
And I'm absolutely convinced that constituency after constituency, this is the drama that is taking place.
ಸಾವಿರಾರು ಹೊಸ ಮತದಾರರು ಸೇರ್ಪಡೆ.
Thousands and thousands and thousands, one constituency. Yes. And this is one thing, right? Voter deletion, voter addition.
ಕಳ್ಳಾಟ, ಚುನಾವಣಾ ಕಳ್ಳಾಟ. ಕಳೆದ ಸಾರ್ವತ್ರಿಕ ಲೋಕಸಭಾ ಚುನಾವಣಾ ಟೈಮಲ್ಲಿ ಕರ್ನಾಟಕದಲ್ಲಿ ಭರ್ಜರಿಯಾಗಿ ಕಳ್ಳ ಮತದಾನ ನಡೆದಿದೆ ಅಂತೇಳಿ ಲೋಕಸಭೆ ವಿಪಕ್ಷ ನಾಯಕ RahulGandhi ಆರೋಪಿಸುತ್ತಲೇ ಇದ್ದಾರೆ. ಇದು ಕೇವಲ ಆರೋಪ ಅಲ್ಲ, ಪಕ್ಕಾ ಸಾಕ್ಷ್ಯ ಇದೆ. ಅದು ಕೂಡ 90% ಸಾಕ್ಷ್ಯವಲ್ಲ, 100ಕ್ಕೆ 100% ಸಾಕ್ಷ್ಯ ಇದೆ ಅಂತೇಳಿ RahulGandhi ಹೇಳುತ್ತಿದ್ದಾರೆ. ಹೀಗಾಗಿ BJP ಪಾಳೆಯದಲ್ಲಿ ಇದೀಗ ನಡುಕ ಶುರುವಾಗಿದೆ ಎನ್ನಲಾಗ್ತಿದೆ. ಹಾಗಾದ್ರೆ RahulGandhi ಹೇಳಿದ್ದೇನೋ? ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಹೇಗೆಲ್ಲ ಕಳ್ಳ ಮತದಾನ ಆಗಿದೆ ಅಂತೇಳಿ RahulGandhi ಹೇಳಿದ್ದಾರೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
Not 90%. When we decide to show it to you, it is 100% proof.
ಸಾಕ್ಷ್ಯ 100% ಸಾಕ್ಷ್ಯ ನನ್ನ ಬಳಿ ಇದೆ ಹೀಗಂತ ಲೋಕಸಭೆಯ ವಿಪಕ್ಷ ನಾಯಕ RahulGandhi ಹೇಳ್ತಾ ಇದ್ದಾರೆ. RahulGandhi ಅವರ ಈ ಮಾತುಗಳಲ್ಲಿ ಫುಲ್ ಕಾನ್ಫಿಡೆಂಟ್ ಇದೆ, ನಿಖರತೆ ಇದೆ. BJP ಆಟವನ್ನ ಫಿನಿಶ್ ಮಾಡೇ ಮಾಡ್ತೀವಿ ಅನ್ನೋ ಧೈರ್ಯವಂತೂ ಎದ್ದು ಕಾಣ್ತಿದೆ. ಇಲ್ಲ ಅಂದ್ರೆ RahulGandhi ಚುನಾವಣಾ ಆಯೋಗದ ವಿರುದ್ಧ ಮತ್ತು BJP ನಾಯಕರ ವಿರುದ್ಧ ಇಂಥ ಗಂಭೀರ ಆರೋಪವನ್ನ ಮಾಡ್ತಿರ್ಲಿಲ್ಲ. ನಿನ್ನೆ ಈ ಬಗ್ಗೆ ಮಾಧ್ಯಮಗಳ ಜೊತೆ ಮಾತನಾಡಿರೋ RahulGandhi, ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಚುನಾವಣಾ ಆಯೋಗ ಅಕ್ರಮಕ್ಕೆ ಅವಕಾಶ ನೀಡಿದೆ, ಅದಕ್ಕೆ ಸಂಬಂಧಿಸಿದ 100% ಸಾಕ್ಷ್ಯ ಮತ್ತು ಪುರಾವೆ ಕಾಂಗ್ರೆಸ್ ಬಳಿ ಇದೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಚುನಾವಣಾ ಆಯೋಗ ಭಾರತದ ಚುನಾವಣಾ ಆಯೋಗದಂತೆ ಕಾರ್ಯನಿರ್ವಹಿಸುತ್ತಿಲ್ಲ, ಅದು ತನ್ನ ಕೆಲಸವನ್ನ ಮಾಡುತ್ತಿಲ್ಲ ಅಂತಾನೂ ಆರೋಪಿಸಿದ್ದಾರೆ. ಬಿಹಾರದಲ್ಲಿ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆಯುತ್ತಿದೆ. ಹೀಗಾಗಿ ಬಿಹಾರ ವಿಧಾನಸಭಾ ಚುನಾವಣೆಯನ್ನ ಬಹಿಷ್ಕರಿಸಲು ಅಲ್ಲಿನ ಆರ್ಜೆಡಿ ನಾಯಕ ತೇಜಸ್ವಿ ಯಾದವ್ ಮುಂದಾಗಿದ್ದಾರೆ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ RahulGandhi, ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ಚುನಾವಣಾ ಆಯೋಗ ಮೋಸ ಮಾಡಲು ಅವಕಾಶ ನೀಡಿದೆ, ಅದಕ್ಕೆ ತಮ್ಮ ಪಕ್ಷವು 100% ಸ್ಪಷ್ಟ ಪುರಾವೆ ಹೊಂದಿದೆ ಅಂತ ಹೇಳಿದ್ದಾರೆ. ಇದೇ ವಿಚಾರವನ್ನ ಒತ್ತಿ ಒತ್ತಿ ಹೇಳಿರೋ RahulGandhi, 90% ಅಲ್ಲ, ನಾವು ಅದನ್ನ ನಿಮಗೆ ತೋರಿಸಲು ನಿರ್ಧರಿಸಿದಾಗ ಅದು 100% ದೃಢವಾದ ಪುರಾವೆಯಾಗಿದೆ ಅಂತ ಹೇಳಿದ್ದಾರೆ.
Right? The fact of the matter is that Election Commission is not doing its job. Now we have concrete 100% proof of Election Commission allowing cheating in a seat in Karnataka. Not 90%. When we decide to show it to you, it is 100% proof.
ನಾವು ಒಂದು ಕ್ಷೇತ್ರದಲ್ಲಿ ಪರಿಶೀಲನೆ ನಡೆಸಿದಾಗ ಇದು ನಮ್ಮ ಗಮನಕ್ಕೆ ಬಂದಿದೆ. ಪ್ರತಿಯೊಂದು ಕ್ಷೇತ್ರದಲ್ಲೂ ಇದೇ ನಾಟಕ ನಡೆಯುತ್ತಿದೆ ಅನ್ನೋದು ನನಗೆ ಸಂಪೂರ್ಣವಾಗಿ ಮನವರಿಕೆಯಾಗಿದೆ. ಸಾವಿರಾರು ಹೊಸ ಮತದಾರರು, ಅವರ ವಯಸ್ಸೆಷ್ಟು? ಒಂದು ಕ್ಷೇತ್ರದಲ್ಲಿ 45, 50, 60, 65 ವರ್ಷ ಅಂತ ಹೇಳಿಕೊಂಡು ಸಾವಿರಾರು ಜನರ ಹೆಸರು ಸೇರ್ಪಡೆಯಾಗಿದೆ. ಇದಲ್ಲದೆ ಮತದಾರರ ಹೆಸರನ್ನ ಡಿಲೀಟ್ ಮಾಡಿರುವುದು ಮತ್ತು 18 ವರ್ಷಕ್ಕಿಂತ ಮೇಲ್ಪಟ್ಟ ಹೊಸ ಮತದಾರರ ಸೇರ್ಪಡೆಯನ್ನ ನಾವು ಪತ್ತೆ ಮಾಡಿದ್ದೇವೆ ಅಂತೇಳಿ RahulGandhi ಮಾಧ್ಯಮಗಳ ಮುಂದೆ ಕೊಟ್ಟಿದ್ದಾರೆ.
And I'm absolutely convinced that constituency after constituency, this is the drama that is taking place. Okay. Thousands and thousands of new voters. New voters. How old are they? 50, 45, 60, 65. New voters. Thousands and thousands and thousands, one constituency. Yes. And this is one thing, right? Voter deletion, voter addition, new voters who are 18, who are way above 18. So we have caught them. Okay, and I want to send a message to Election Commission.
ಹೀಗೆ RahulGandhi ನೇರವಾಗಿ ಚುನಾವಣಾ ಆಯೋಗದ ಕಡೆ ಬೊಟ್ಟು ಮಾಡುತ್ತಿದ್ದಾರೆ. ನಾನು ಚುನಾವಣಾ ಆಯೋಗಕ್ಕೆ ಒಂದು ಸಂದೇಶ ಕಳಿಸಲು ಬಯಸುತ್ತೇನೆ. ನೀವು ಇದರಿಂದ ತಪ್ಪಿಸಿಕೊಳ್ಳುತ್ತೀರಿ ಎಂದು ನೀವು ಭಾವಿಸಿದ್ರೆ ಅದು ತಪ್ಪು. ನೀವು ಇದರಿಂದ ತಪ್ಪಿಸಿಕೊಳ್ಳಲು ಸಾಧ್ಯವೇ ಇಲ್ಲ. ಯಾಕಂದ್ರೆ ನಾವು ಆ ತಪ್ಪಿನ ಕುರಿತಾದ ಪುರಾವೆಯೊಂದಿಗೆ ನಿಮ್ಮ ಬಳಿಗೆ ಬರುತ್ತೇವೆ ಅಂತೇಳಿ RahulGandhi ಹೇಳಿದ್ದಾರೆ. RahulGandhi ಆರೋಪ ನಿಜ ಎಂದ ಡಿಕೆಶಿ. ಬೆಂಗಳೂರು ಗ್ರಾಮಾಂತರದಲ್ಲಿ ಚುನಾವಣಾ ಕಳ್ಳಾಟ. RahulGandhi ಅವರು ಮಾಡಿರೋ ಆರೋಪ ನಿಜ. ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಮತದಾನದಲ್ಲಿಯೂ ಗೋಲ್ಮಾಲ್ ನಡೆದಿದೆ ಅಂತೇಳಿ DCM DK Shivakumar big bomb ಹಾಕಿದ್ದಾರೆ. ನಾನು ಕೂಡ ಈ ವಿಚಾರವಾಗಿ ಬೆಂಗಳೂರು ಗ್ರಾಮಾಂತರ LokSabha ಕ್ಷೇತ್ರದಲ್ಲಿ ತನಿಖೆ ನಡೆಸಿದ್ದೇನೆ. ಇಲ್ಲಿ ಅನೇಕ ಗೋಲ್ಮಾಲ್ಗಳು ನಡೆದಿವೆ. ಈ ಬಗ್ಗೆ ಸದ್ಯಕ್ಕೆ ನಾನು ಹೆಚ್ಚು ವಿಚಾರ ಪ್ರಸ್ತಾಪ ಮಾಡೋದಿಲ್ಲ. ಮುಂದೆ ಈ ವಿಚಾರವಾಗಿ ಮಾತನಾಡ್ತೇನೆ ಅಂತ ಹೇಳಿದ್ದಾರೆ. ಡಿಕೆಶಿ ಆರೋಪಕ್ಕೆ ಬಿಜೆಪಿ ತಿರುಗೇಟು. ಡಿಕೆಶಿಯ ಈ ಆರೋಪಕ್ಕೆ ರಾಜ್ಯ ಬಿಜೆಪಿ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ಕೊಟ್ಟ ಕುದುರೆ ಏರದವನು ಧೀರನೂ ಅಲ್ಲ, ಶೂರನೂ ಅಲ್ಲ. dk shivakumar ಅವರೇ, ತಮ್ಮನ ಸೋಲು, ಸಿಗದ ಕುರ್ಚಿ, ಈ ಎರಡು ವಿಷಯಗಳನ್ನ ನಿಮ್ಮಿಂದ ಅರಗಿಸಿಕೊಳ್ಳಲಾಗದೆ ಜ್ವರದಿಂದ ಬಳಲುತ್ತಿದ್ದೀರಿ. 5 ವರ್ಷ ಅಧಿಕಾರ ಅನುಭವಿಸಿ ಜನರಿಗಾಗಿ ಏನು ಮಾಡದೆ ಕೇವಲ ದರ್ಪ ದೌರ್ಜನ್ಯಗಳಿಂದ ತಿರಸ್ಕಾರಗೊಂಡು ಸೋತು ಈಗ ಮತಗಳ್ಳತನದಿಂದ ಸೋತಿದ್ದೇವೆ ಎಂದು ಹೇಳುತ್ತಿರುವುದು ನಿಮ್ಮ ಹೇಡಿತನಕ್ಕೆ ಹಿಡಿದಿರುವ ಕೈಗನ್ನಡಿಯಾಗಿದೆ ಅಂತೇಳಿ ರಾಜ್ಯ ಬಿಜೆಪಿ ಕುಟುಕಿದೆ. ಇದಕ್ಕೆ ರಾಜ್ಯ ಕಾಂಗ್ರೆಸ್ ಘಟಕ ಕೂಡ ಟ್ವೀಟ್ ಮೂಲಕವೇ ತಿರುಗೇಟನ್ನ ಕೊಟ್ಟಿದೆ. ಬಂಡವಾಳ ಬಯಲಾಗುವ ಭಯದಲ್ಲಿ ಬಡಬಡಿಸುತ್ತಿರುವ ರಾಜ್ಯ ಬಿಜೆಪಿ ಇವಿಎಂ ದುರ್ಬಳಕೆ, ಚುನಾವಣಾ ಆಯೋಗವನ್ನ ಬಳಸಿಕೊಂಡು ಮತದಾರರ ಪಟ್ಟಿ ತಿದ್ದುವುದು ಮತಗಳ್ಳತನದ ನಿಮ್ಮ ಗೆಲುವಿನ ಗುಟ್ಟು ಇಷ್ಟರಲ್ಲೇ ರಟ್ಟಾಗಲಿದೆ. ಮೊದಲು ನಿಮ್ಮ ಪಕ್ಷದ ರಾಜ್ಯಾಧ್ಯಕ್ಷರ ಕುರ್ಚಿಯ ಕಾಲುಗಳನ್ನ ಗಟ್ಟಿಯಾಗಿಟ್ಟುಕೊಳ್ಳಿ. ಒಡೆದು ನೂರು ಬಾಗಿಲಾಗಿರುವ ನಿಮ್ಮ ಮನೆಗೆ ತೇಪೆ ಹಚ್ಚಿಕೊಳ್ಳಿ. ಆರೋಗ್ಯದ ವಿಷಯದಂತಹ ವೈಯಕ್ತಿಕ ಟೀಕೆ ನಿಮ್ಮ ಯೋಗ್ಯತೆ ಸಾರುತ್ತದೆ. ಅಧಿಕಾರವಿದ್ದಷ್ಟು ದಿನ ರಾಜ್ಯವನ್ನ ಲೂಟಿ ಹೊಡೆದು ಜನರಿಂದ ತಿರಸ್ಕಾರಗೊಂಡಿರುವ ನಿಮಗೆ ವೈಯಕ್ತಿಕ ಟೀಕೆ ಬಿಟ್ಟು ಹೇಳಿಕೊಳ್ಳಲು ಮತ್ತಾದರೂ ಏನಿದೆ ಅಂತೇಳಿ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿ ತಿರುಗೇಟನ್ನ ಕೊಟ್ಟಿದೆ. ಇನ್ನ RahulGandhi ಹೇಳಿದ್ದಾರೆ ಎನ್ನಲಾದ ಸ್ಟೇಟ್ಮೆಂಟ್ ಅನ್ನ ರಾಜ್ಯ ಕಾಂಗ್ರೆಸ್ ಟ್ವೀಟ್ ಮಾಡಿದೆ. ಭಾರತದ ಚುನಾವಣೆಗಳಲ್ಲಿ ಮತಗಳ ಕಳ್ಳತನವಾಗುತ್ತಿದೆ, ಇದೇ ಸತ್ಯ. ಮಹಾರಾಷ್ಟ್ರದಲ್ಲಿ ಹೇಗೆ ಮ್ಯಾಚ್ ಫಿಕ್ಸಿಂಗ್ ಮಾಡಲಾಗಿತ್ತು ಎಂಬುದನ್ನು ನಾವು ಸಾಬೀತುಪಡಿಸಿದ್ದೇವೆ. LokSabha ಚುನಾವಣೆಯಲ್ಲಿ ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ತನಿಖೆ ನಡೆಸಿದಾಗ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಮತಗಳ್ಳತನ ನಡೆದಿದೆ. ಇದನ್ನ ಶೀಘ್ರದಲ್ಲೇ ಜನರ ಮುಂದಿಡುತ್ತೇವೆ. ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ ಹೆಸರಿನಲ್ಲಿ ಬಿಹಾರದ ಮತದಾರರ ಪಟ್ಟಿಯಲ್ಲಿ ಎಸ್ಸಿ ಎಸ್ಟಿ, ಹಿಂದುಳಿದ ವರ್ಗ ಹಾಗೂ ಅಲ್ಪಸಂಖ್ಯಾತ ಸಹೋದರ ಸಹೋದರಿಯರ ಮತ ಕಸಿಯಲಾಗಿದೆ. ಈ ವಿಚಾರದಲ್ಲಿ ನಾವು ಸುಮ್ಮನೆ ಕೂರೋದಿಲ್ಲ. ಇಂಡಿಯಾ ಮೈತ್ರಿಕೂಟವು ಜನರ ಹಕ್ಕಿನ ರಕ್ಷಣೆಗಾಗಿ ಸಂಸತ್ನಿಂದ ಬೀದಿಯವರೆಗೂ ಹೋರಾಟ ನಡೆಸಲಿದೆ ಅಂತೇಳಿ RahulGandhi ಹೇಳಿದ್ದಾರೆ.
Karnataka में हमने रिसर्च की है थोड़ी, कर्नाटक में हमने भयंकर चोरी पकड़ी है। मैं ब्लैक एंड व्हाइट में आपको दिखाऊंगा, इलेक्शन कमीशन को दिखाऊंगा, ठीक है, ब्लैक एंड व्हाइट में कि कैसे चोरी की जाती है, कहां की जाती है। कर्नाटक में ब्लैक एंड व्हाइट में है हमारे हाथ में, ठीक है, ब्लैक एंड व्हाइट, ये ठीक है। और यही काम इनको पता लग गया है कि इनका जो गेम है हम समझ गए हैं। ये लोकसभा चुनाव।
rahul ಆರೋಪಕ್ಕೆ ಸಿಎಂ ಸಿದ್ದು ಬೆಂಬಲ. ಇತ್ತ rahulGandhi ಹೇಳಿಕೆಯನ್ನ ಸಿಎಂ siddaramaih ಕೂಡ ಬೆಂಬಲಿಸಿದ್ದಾರೆ. ಕರ್ನಾಟಕದಲ್ಲಿ ನಡೆದಿರುವ ಲೋಕಸಭಾ ಚುನಾವಣೆಯ ಫಲಿತಾಂಶ ನಮಗೆ ಆಶ್ಚರ್ಯವನ್ನುಂಟು ಮಾಡಿತ್ತು ಮಾತ್ರವಲ್ಲ, ಹಲವಾರು ಬಗೆಯ ಅನುಮಾನಗಳನ್ನು ಕೂಡ ಹುಟ್ಟುಹಾಕಿತ್ತು. ಆ ಚುನಾವಣೆಯಲ್ಲಿ ಬಿಜೆಪಿ ಚುನಾವಣಾ ಆಯೋಗವನ್ನ ದುರ್ಬಳಕೆ ಮಾಡಿಕೊಂಡು ನಡೆಸಿರುವ ಅಕ್ರಮವೇ ಕಾಂಗ್ರೆಸ್ ಪಕ್ಷದ ಹಿನ್ನಡೆಗೆ ಕಾರಣ ಎನ್ನುವ ಸತ್ಯ ಈಗ ಬಯಲಾಗುತ್ತಿದೆ. ಲೋಕಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿರುವ rahulGandhi ಚುನಾವಣಾ ಆಯೋಗ ನಡೆಸಿರುವ ಅಕ್ರಮಗಳ ದಾಸ್ತಾನನ್ನ ಒಂದೊಂದಾಗಿ ಬಯಲಿಗೆಳೆಯುತ್ತಿದ್ದಾರೆ. ಕರ್ನಾಟಕದಲ್ಲಿ ನಡೆದಿರುವ ಚುನಾವಣಾ ಅಕ್ರಮಗಳ ಬಗ್ಗೆಯೂ ವಿವರಗಳನ್ನು ನೀಡಿದ್ದಾರೆ. ಕರ್ನಾಟಕದಲ್ಲಿ ಚುನಾವಣಾ ಆಯೋಗ ಅಕ್ರಮಗಳನ್ನು ನಡೆಸಿರುವುದಕ್ಕೆ 100ಕ್ಕೆ 100ರಷ್ಟು ಸಾಕ್ಷ್ಯಗಳಿವೆ ಅಂತೇಳಿ RahulGandhi ಹೇಳಿರುವುದನ್ನ ನಾನು ಸಂಪೂರ್ಣವಾಗಿ ಅನುಮೋದಿಸುತ್ತೇನೆ ಅಂತೇಳಿ ಸಿಎಂ siddaramaih ಟ್ವೀಟ್ನಲ್ಲಿ ಉಲ್ಲೇಖಿಸಿದ್ದಾರೆ. ಅಷ್ಟೇ ಅಲ್ಲ, ರಾಜ್ಯದ ಹಲವಾರು ಕ್ಷೇತ್ರಗಳಲ್ಲಿ ಇದ್ದಕ್ಕಿದ್ದಂತೆಯೇ ಹೊಸ ಮತದಾರರ ಸೇರ್ಪಡೆಯಾಗುತ್ತಿರುವುದು ಮತ್ತು ಹಳೆ ಮತದಾರರ ಹೆಸರುಗಳು ರದ್ದಾಗಿರುವುದರ ಬಗ್ಗೆ ನಮ್ಮ ಅನೇಕ ಕಾರ್ಯಕರ್ತರು ದೂರುಗಳನ್ನು ನೀಡಿದ್ರು. ನರೇಂದ್ರ ಮೋದಿಯವರ ಚುನಾವಣಾ ಗೆಲುವುಗಳಿಗೆ ಅವರ ಜನಪ್ರಿಯತೆಯಾಗಲಿ, ಬಿಜೆಪಿ ಸರ್ಕಾರದ ಸಾಧನೆಗಳಾಗಲಿ ಕಾರಣವಲ್ಲ, ಅದು ಚುನಾವಣಾ ಆಯೋಗದ ಮೂಲಕ ನಡೆಸಿದ ಮತಗಳ್ಳತನ ಕಾರಣ ಎನ್ನುವ ಸತ್ಯ ಈಗ ಬಯಲಾಗ್ತಿದೆ. ಕರ್ನಾಟಕದಲ್ಲಿ ನಡೆದಿರುವ ಚುನಾವಣಾ ಅಕ್ರಮಗಳ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕೆಂಬ ಬಗ್ಗೆ rahulGandhi ಮತ್ತು ಎಐಸಿಸಿ ಅಧ್ಯಕ್ಷರಾಗಿರುವ ಮಲ್ಲಿಕಾರ್ಜುನ್ ಖರ್ಗೆ ಅವರ ಜೊತೆ ಸಮಾಲೋಚಿಸಿ ನಾವು ತೀರ್ಮಾನ ಕೈಗೊಳ್ಳುತ್ತೇವೆ ಅಂತೇಳಿ ಸಿಎಂ siddaramaih ಹೇಳಿದ್ದಾರೆ. ಇನ್ನ ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಚುನಾವಣಾ ಆಯೋಗ, ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ವಂಚನೆ ನಡೆದಿದೆ ಎಂಬ ಲೋಕಸಭೆಯ ವಿಪಕ್ಷ ನಾಯಕ rahulGandhi ಆರೋಪ ಆಧಾರರಹಿತ ಅಂತ ಹೇಳಿದೆ. ಜೊತೆಗೆ ಹೈಕೋರ್ಟ್ ತೀರ್ಪಿಗಾಗಿ ಕಾಯಲಾಗ್ತಿದೆ, ತೀರ್ಪು ಬರೋವರೆಗೆ ಕಾಯಬೇಕು, ಆಧಾರರಹಿತ ಆರೋಪಗಳು ಯಾಕೆ ಮಾಡಲಾಗ್ತಿದೆ ಅಂತೇಳಿ ಚುನಾವಣಾ ಆಯೋಗ ಪ್ರಶ್ನೆ ಮಾಡಿದೆ. ಹಾಗಾದ್ರೆ rahulGandhi ಅವರು ಹೇಳೋ ಪ್ರಕಾರ ಅವರ ಹತ್ರ ಚುನಾವಣಾ ಅಕ್ರಮಕ್ಕೆ ಸಂಬಂಧಿಸಿದಂತೆ 100% ಸಾಕ್ಷ್ಯ ಇದೆಯಾ? ಸಾಕ್ಷ್ಯ ಇಲ್ಲ ಅಂದ್ರೆ rahulGandhi ಭಾರಿ ಮುಖಭಂಗ ಎದುರಿಸುತ್ತಾರಾ? ಸಾಕ್ಷ್ಯ ಇದ್ದು ಅದು ಪ್ರೂವ್ ಆದ್ರೆ ಬಿಜೆಪಿ ಮತ್ತು ಮೋದಿ ಪತನ ಶುರುವಾದಂತೆಯೇ ಲೆಕ್ಕನ? ಒಂದೊಮ್ಮೆ ಚುನಾವಣಾ ಅಕ್ರಮ ಸಾಬೀತಾದ್ರೆ ಯಾವ ಶಿಕ್ಷೆ ಆಗುತ್ತೆ? ದೇಶದಲ್ಲಿ ಮಧ್ಯಂತರ ಲೋಕಸಭಾ ಚುನಾವಣೆ ಎದುರಾಗುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.